ನಮಸ್ಕಾರ ಗುರು, ನೀ ನೋಡ್ತೀರಾ santhosh stories, ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು ಗುರು top five I P L update ಅಂತ ಹೇಳ್ಬೇಕು. I P L related ಬೆಂಕಿ ಬೆಂಕಿ ಅಪ್ಡೇಟ್ಗಳು ಬಂದಿದ್ದಾವೆ ಅಂತ ಹೇಳ್ಬೇಕು. ಹಾಗಾದ್ರೆ ಅಪ್ಡೇಟ್ಗಳು ಏನು ಸುದ್ದಿ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಮಾಡ್ದಂಗೆ ಒಂದು ಗಂಟೆ ಸಿಂಬಲ್ ಬರುತ್ತೆ, ಗಂಟೆ ಮೇಲೆ ಕ್ಲಿಕ್ ಮಾಡ್ಕೊಂಡು ಆಲ್ ಸೆಲೆಕ್ಟ್ ಮಾಡ್ಕೊಳ್ಳಿ ಗುರು. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನಿಮಗೆ ನೋಟಿಫಿಕೇಶನ್ ಬಂದು ನೀವೇ ನೋಡ್ತೀರಾ ಗುರು, ಸಬ್ಸ್ಕ್ರೈಬ್ ಆಗ್ತೀರಾ, ಹಾಗೆ ಆಗ್ತೀರಾ ಅಂತ ಗೊತ್ತು. ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಖಂಡಿತ ಆಗ್ತೀರಾ ಅಂತ. ಈಗ ಎಲ್ಲರೂ ಕೂಡ ಬೆಳ್ಳಂಗ್ ಬೆಳಗ್ಗೆ ಶುಭೋದಯಗಳು. ಚಳಿ ಸಿಕ್ಕಾಪಟ್ಟೆ ಆಗ್ತದೆ ಗುರು, ಊರಂತ ಆಚೆಗೆ ಬರೋಕ್ಕಾಗ್ತಿಲ್ಲ, ಆ ರೀತಿ ಚಳಿ ಆಗ್ತಿದೆ ಅಂತ ಹೇಳ್ಬೇಕು. ಮೊದಲನೇ ಅಪ್ಡೇಟ್ಗೆ ಸ್ಟ್ರೈಟ್ ಹೋಗೋಣ, ಜಾಸ್ತಿ ಕುಯ್ಯೋದು ಬೇಡ. ಮೊದಲನೇ ಅಪ್ಡೇಟ್ಗೆ ಸ್ಟ್ರೈಟ್ ಹೋಗೋಣ. ಮೊದಲನೇ ಅಪ್ಡೇಟ್ ಬಂದು ಎಂ ಎಸ್ ಧೋನಿ ಅವರು ಆಲ್ರೆಡಿ ಪ್ರಾಕ್ಟೀಸ್ ಸೆಷನ್ ಶುರು ಮಾಡ್ಕೊಳ್ಳೋಣ ಅಂತ ಹೇಳ್ಬೇಕು. ಸಿ ಎಸ್ ಕೆ ಅಭಿಮಾನಿಗೆ ಒಂಥರ ಗುಡ್ ನ್ಯೂಸ್ ಅಂತ ಹೇಳ್ಬೇಕು. ಎಂ ಎಸ್ ಧೋನಿ ಅವರು ಪ್ರಾಕ್ಟೀಸ್ ಶುರು ಮಾಡ್ಕೊಳ್ಳೋಣ ಅಂತ ಹೇಳ್ಬೇಕು. ಯಾಕಂದ್ರೆ ಯಾವುದೇ ರೀತಿ ಇಂಟರ್ನ್ಯಾಷನಲ್ ಪಂದ್ಯ, ಯಾವುದೇ ರೀತಿ ಡೊಮೆಸ್ಟಿಕ್, ಯಾವುದೇ ರೀತಿ ಬೇರೆ ಲೀಗ್ಗಳು ಆಡಿದ್ರೆ ಕಾರಣದಾಗಿ I P L ಸಮಯಕ್ಕೆ ಬಂದು ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡ್ತಾರೆ. ಇನ್ನು I P L ಕೇವಲ ಒಂದು ಎರಡು ತಿಂಗಳಿದೆ ಅಂತ ಹೇಳಿ ಸ್ಟಾರ್ಟ್ ಆಗೋ ಹೊತ್ತಿಗೆ ಪ್ರಾಕ್ಟೀಸಲ್ಲಿ ಮಿಂಚನ ಅಂತ, ಪ್ರಾಕ್ಟೀಸಲ್ಲಿ ಚೆನ್ನಾಗಿ ಫಾರ್ಮ್ಗೆ ಬರೋಂಥ ಧೋನಿ ಅವರ ಪ್ರಾಕ್ಟೀಸ್ನ ಶುರು ಮಾಡ್ಕೊಳ್ಳೋಣ ಅಂತ ಹೇಳ್ಬೇಕು. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸ ಕಮೆಂಟ್ ಮಾಡಿ. ನಾನು ಸೆಕೆಂಡ್ ಅಪ್ಡೇಟ್ಗೆ ಹೋಗೋಣ ಗುರು. ಅಫಿಷಿಯಲ್ಗೆ ಕನ್ಫರ್ಮ್ ಆಯಿತು, ಋಷಭ್ ಪಂತ್ ಅವರು ಕ್ಯಾಪ್ಟನ್ ಆಗಿರೋದು ಅಫಿಷಿಯಲ್ಗೆ ಕನ್ಫರ್ಮ್ ಆಯಿತು ಅಂತ ಹೇಳ್ಬೇಕು. ಇದರ ಬಗ್ಗೆ ಸಂಜೆ ಅವರು ಕೂಡ ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡ್ರಿ ಅಂತ ಹೇಳ್ಬೇಕು. ಋಷಭ್ ಪಂತ್ ಅವರು ಹನ್ನೆರಡು ಹದಿಮೂರು ವರ್ಷದ ಕ್ರಿಕೆಟ್ ನ ಆಡ್ಕೊಂಡೇ ಬರ್ತಿದ್ದಾರೆ. ಈಗ ಉತ್ತಮ ಕ್ಯಾಪ್ಟನ್ ಅಪ್ಪ ಯಾರಪ್ಪ ಇಂಡಿಯಾದಲ್ಲಿ ಅಂತ ಅಂದ್ರೆ ರೋಹಿತ್ ಮಾಯಿ ಅಂತಾರೆ. ಈಗ ಮುಂದೆ ಒಂದ್ ದಿವಸ ಕಾಲ ಬರುತ್ತೆ, ಯಾರಪ್ಪ ಉತ್ತಮ ಕ್ಯಾಪ್ಟನ್ ಅಂತ ಅಂದ್ರೆ ರೋಹಿತ್ ಮಾಯಿ ಋಷಭ್ ಅಂತ ಒಂದು ಹೆಸರು ಬರುತ್ತೆ ಅಂತ ಹೇಳಿದ್ರೆ ಅಂತ ಹೇಳ್ಬೇಕು. ಋಷಭ್ ಪಂತ್ ಸ್ವಲ್ಪ ಎಚ್ಚೆತ್ಕೋಬೇಕು. ಯಾಕಂತ ಇದೇ ರೀತಿ ಕೆ ಎಲ್ಗೂ ಕೂಡ ಹೇಳಿದ್ರು, ಕೆ ಎಲ್ ಅವ್ರನ್ನ ಯಾವ ರೀತಿ ಮಾಡ್ರು ಅಂತ ನಮ್ಗಂತ ಚೆನ್ನಾಗೇ ನೆನಪಿದೆ ಗುರು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸರ್ನ್ ಕಮೆಂಟ್ ಮಾಡಿ. ಮತ್ತೆ ಇದ್ರ ಬಗ್ಗೆ ಋಷಭ್ ಪಂತ್ ಅವರು ಕೂಡ ಸ್ಟೇಟ್ಮೆಂಟ್ ಪಾಸ್ ಮಾಡ್ರ ಅಂತ ಹೇಳ್ಬೇಕು. ಏನಪ್ಪಾ ಅಂತ ಅಂದ್ರೆ ನಾನು ಎಲ್ಲ ಪಂಜಾಬ್ಗೆ ಹೋಗ್ತೀನಿ ಸ್ವಲ್ಪ ಭಯ ಇತ್ತು ಅಂತ ಹೇಳ್ಬೇಕು. ಯಾಕಂತ ಅಂದ್ರೆ ಪಂಜಾಬ್ ಅವರು ಅಷ್ಟು ಅಮೌಂಟ್ ಇಟ್ಕೊಂಡಿದ್ರು, ನನಗೆ ಸ್ವಲ್ಪ ಭಯ ಆಗಿತ್ತು. ನೂರ ಹದಿನಾಲ್ಕು ಕೋಟಿ ದುಡ್ಡು ನಾನು ಅವ್ರ ತಂಡಕ್ಕೆ ಹೋಗ್ತೀನಿ ಅಂತ. ಯಾಕಂತಾರೆ ಅವ್ರಿಗೆ ಋಷಭ್ ಪಂತ್ರಿಗೆ ಅವ್ರ ತಂಡಕ್ಕೆ ಹೋಗೋಕೆ ಇಷ್ಟ ಇಲ್ಲ ಅಂತ ವೈಯಕ್ತಿಕವಾಗಿ ನಾವು ಇಲ್ಲೇ ಅನ್ಕೋಬೇಕು, ಅವ್ರಿಗೆ ತಂಡಕ್ಕೆ ಹೋಗೋದು ಇಷ್ಟ ಇಲ್ಲ ಅಂತ. ಆ ಕಾರಣದಾಗಿ ಅವ್ರಿಗೆ ಪಂಜಾಬ್ಗೆ ಹೋಗ್ತೀನಿ ಅಂತ ಸ್ವಲ್ಪ ಭಯ ಇತ್ತಂತೆ. ಆನಂತರ ಪಂಜಾಬ್ ಅವರು ಶ್ರೇಯಸ್ ಅಯ್ಯರ್ ಕರ್ಕೊಂಡ ನಂತರ ಅವ್ರಿಗೂ ಸ್ವಲ್ಪ ರಿಲೀಫ್ ಆಯ್ತು ಅಂತ. ಆರ್ ಸಿ ಬಿ ಅಂತ ಕರ್ಕೊಳ್ಳೋದಿಲ್ಲ, ಎಲ್ ಎಸ್ ಅವರು ಫಿಕ್ಸ್ ಅನ್ನು ಕರ್ಕೊಳ್ಳೋದು ಅಂತ. ಆಗ ಖುಷಿಯಾಗಿದೆ ಎಲ್ ಎಸ್ ಟಿ ಬಂದಿಲ್ಲ ಋಷಭ್ ಪಂತ್ ಅಂತ ಅಪ್ಡೇಟ್ ಅವರೇ ಹೇಳಿದ್ರ ಅಂತ ಹೇಳ್ಬೇಕು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸ ಕಮೆಂಟ್ ಮಾಡಿ. ಇನ್ನು ನೆಕ್ಸ್ಟ್ ಅಪ್ಡೇಟ್ಗೆ ಹೋಗೋದಾಯ್ತು ಅಂದ್ರೆ ದಿನೇಶ್ ಕಾರ್ತಿಕ್ ಅವರೊಂದು ಸ್ಟೇಟ್ಮೆಂಟ್ ನ ಪಾಸ್ ಮಾಡ್ರಿ ಅಂತ ಹೇಳ್ಬೇಕು. ಡೆಲ್ಲಿ ಕ್ಯಾಪಿಟಲ್ ಕ್ಯಾಪ್ಟನ್ ಬಗ್ಗೆ ಒಂದು ಸ್ಟೇಟ್ಮೆಂಟ್ ನ ಪಾಸ್ ಮಾಡ್ರಿ ಅಂತ ಹೇಳ್ಬೇಕು. ಇವರ ಪ್ರಕಾರ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಅಕ್ಷರ್ ಪಟೇಲ್ ಕ್ಯಾಪ್ಟನ್ ಆಗ್ಬೇಕಂತೆ ಗುರು. ದಿನೇಶ್ ಕಾರ್ತಿಕ್ ಪ್ರಕಾರ ದಿನೇಶ್ ಕಾರ್ತಿಕ್ ಅವರು ನಮ್ಮನೆ ದ್ವಾಸ್ ತೂತಾಯ್ತು, ನಮಗೆ ಕ್ಯಾಪ್ಟನ್ ಸಿಕ್ಕಿಲ್ಲ ಆರ್ ಸಿ ಬಿಗೆ, ಅವ್ರದ್ದು ಹೆಂಗೂರು ನೋಡೋದು, ಡೆಲ್ಲಿರ್ದು ಹೆಂಗೂರು ನೋಡೋದು, ಮೊದಲು ನಮ್ದಕ್ಕೆ ತೂರ್ ಬಾಕ್ಲಾಗೈತೆ, ಮೊದಲು ನಮ್ಮ ಟೀಮ್ ಬಂದು ಕ್ಯಾಪ್ಟನ್ ಸೆಲೆಕ್ಟ್ ಮಾಡ್ಕೊಳ್ಳಿ ಗುರು ಅಂತ ಹೇಳ್ ಹೇಳ್ತಾರೆ ಅಂತ ಹೇಳ್ಬೇಕು. ಒಟ್ಟು ದಿನೇಶ್ ಕಾರ್ತಿಕ್ ಒಂದು ಸ್ಟೇಟ್ಮೆಂಟ್ ಹೇಳಿದ್ದಾರೆ, Axar Patel two thousand twenty ಫೈವ್ಗೆ ಡೆಲ್ಲಿ ತಂಡಕ್ಕೆ ಕ್ಯಾಪ್ಟನ್ ಆಗಬೇಕು ಅಂತ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಂತ ಕನ್ಸ ಕಮೆಂಟ್ ಮಾಡಿ. ಮತ್ತೆ I P L ಅಲ್ಲಿ ಈಗ ಆಲ್ರೆಡಿ ಇದು ಟೀಮ್ ನೋಡ್ತಾ ಇರ್ಬೋದು, ಎಲ್ಲ ಟೀಮ್ಗಳು ಇಷ್ಟು ಕ್ಯಾಪ್ಟನ್ಸ್ ಆಗಿದೆ. ಡೆಲ್ಲಿಗೆ ಮತ್ತೆ ಆರ್ ಸಿ ಬಿಗೆ ಕ್ಯಾಪ್ಟನ್ ಬೇಕು ಅಂತ ಹೇಳ್ಬೇಕು. ಇನ್ನ ಕೆ ಆರ್ ಕೂಡ ಕ್ಯಾಪ್ಟನ್ ಬೇಕು, Delhi R C B K K R ಮೂರು ತಂಡಕ್ಕೆ ಕ್ಯಾಪ್ಟನ್ ಬೇಕು ಅಂತ ಹೇಳ್ಬೇಕು ಗುರು. ಇನ್ನು ಅಂದ್ರೆ ಅಕ್ಷರ್ ಪಟೇಲ್ ಕನ್ಫರ್ಮ್ ಆಗಿ ಕ್ಯಾಪ್ಟನ್ ಆಗಿಲ್ಲ, ಒಟ್ಟು ಅವರೇ ಆಗ್ತಾರೆ ಆಲ್ಮೋಸ್ಟ್ ಅಂತ ಹೇಳ್ಬೇಕು. ಯಾಕಂತಾರೆ ಕೆ ಎಲ್ ರಾಹುಲ್ ಅವರು ಕ್ಯಾಪ್ಟನ್ಸಿಲಿ ಅಷ್ಟೊಂದು ಅತ್ಯುತ್ತಮವಾಗಿ ಆಡಿಲ್ಲ. ಯಾಕಂತಾರೆ ಪ್ರೆಸರ್ ಹತ್ತಾತಾರೆ ಅಂತ ಹೇಳ್ಬೇಕು. ಮೊದಲಿದ್ದಂತ ಕೆ ಎಲ್ ರಾಹುಲ್ ಬೇರೆ, ಈಗಿರೋಂಥ ಕೆ ಎಲ್ ರಾಹುಲ್ ಬೇರೆ ಅಂತ ಹೇಳ್ಬೇಕು. ಇದ್ರ ಬಗ್ಗೆ ನಿಮ್ಮ ಆರ್ ಸಿ ಬಿ ಸೋಷಿಯಲ್ ಮೀಡಿಯಾದಲ್ಲಿ ದಾಖಲೆ ಮಾಡಿದೆ ಅಂತ ಹೇಳ್ಬೇಕು. ಯಾಕಂದ್ರೆ ಐದು ವರ್ಷದಿಂದ ನಮ್ಮ R C B number one team ಆಗಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಟ್ರೆಂಡಿಂಗ್ ಅಲ್ಲಿ ಯಾವ್ದಪ್ಪ ಇರೋದು ಆರ್ ಸಿ ಬಿ ತಂಡ, ಯಾವ್ದಪ್ಪ I P L ಅಲ್ಲಿ ಯಾವ್ದಪ್ಪ ಟ್ರೆಂಡಿಂಗ್ ತಂಡ ಅಂದ್ರೆ ಅದು ನಮ್ಮ ಆರ್ ಸಿ ಬಿ ಅಂತ ಹೇಳ್ಬೇಕು. ಆರ್ ಸಿ ಬಿ ತಂಡ ನಂಬರ್ ಒನ್ ಟೀಮ್ ಆಗಿದೆ ಅಂತ ಹೇಳ್ಬೇಕು. ಐದು ವರ್ಷದಿಂದ ಎರಡು ಸಾವಿರದ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದರಲ್ಲೂ ಕೂಡ ನಮ್ಮ ಆರ್ ಸಿ ಬಿ ತಂಡ ಅಂತ ಹೇಳ್ಬೇಕು. R C B R C B cup ಹೊಡೆದಿಲ್ಲ ಗುರು. ಏನು ಗುರು ಟ್ರೆಂಡಿಂಗು? ಏನದು ಟ್ರೆಂಡಿಂಗ್? ಏನ್ರಿ ಟ್ರೆಂಡಿಂಗ್ ಅಂದ್ರೆ ನಮ್ಮ ಆರ್ ಸಿ ಬಿ ತಂಡ ನಂಬರ್ ಒನ್ ಟೀಮ್ ಆಗಿದೆ ಗುರು, ಟ್ರೆಂಡಿಂಗ್ ಎಲ್ಲ ಟೀಮ್. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಕನ್ಸ ಕಾಲ್ ಮಾಡಿ. ಮತ್ತೆ ವಿರಾಟ್ ಕೊಹ್ಲಿ ಅವರು ರಣಜಿ ಟ್ರೋಫಿ ಆಡೋದಕ್ಕೆ ಒಪ್ಕೊಂಡು ಅಂತ ಹೇಳ್ಬೇಕು. ಡೆಲ್ಲಿ ವಿರುದ್ಧ ಮೂರನೇ ತಾರೀಕು ಕಣ ಹಿಡಿತಾರೆ, ಜನವರಿ ಮೂವತ್ತನೇ ತಾರೀಕು ಆ ಕಣಕ್ಕೆ ಹಿಡಿತಾರೆ ರಣಜಿ ಟ್ರೋಫಿಗೆ ಅಂತ ಹೇಳ್ಬೇಕು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಕನ್ಸ ಕಾಲ್ ಮಾಡಿ. ಸಿಗೋಣ ನೆಕ್ಸ್ಟ್. ಬಾಯ್, ನಮಸ್ಕಾರ, ಜೈ ಆರ್ ಸಿ ಬಿ. ಸಲಿ ಕಪ್ ನಮ್ಮದೇ.